ಹೊಸ ಮಾಲು ಇದು ರಂಭೆ ಮೇನಕೆರ ವಂಶದ ಬೆಡಗಿ ನೋಡು. ಏ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇಂದು ಬಿತ್ತು ನೋಡು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂಥ ಬ್ಯೂಟಿ, ತಗೋ ನಮಗೆ ಇಂದು ಬಿತ್ತು ನೋಡು ಪೂರ್ತಿ ಡ್ಯೂಟಿ.
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಫಡ. ಮಸ್ತಿಗೆರೆ ಹುಡುಗರು ತಿಕ್ಕಿ ತಿಕ್ಕಿ ನೋಡ್ತ ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ. ಏ ಮಾವ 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 ಕೇಳ ನನ್ನ ಮಾವ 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 ಕೇಳ ನನ್ನ ಮಾವ.
ಬಾಕಿ ಹುಡುಗಿ ಎಲ್ಲಿ ಹೊಂಟಿ ಕೆಂಪನ 90 90 ನೋಡಿ ಕುಡ್ದಂಗ ಆತ ನನಗೊಂದು 90. ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಇನ್ನು ಯಾರಿಗೂ ಬಿದ್ದಲ ಈ ಬ್ಯಾಟಿ. ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಇನ್ನು ಯಾರಿಗೂ ಬಿದ್ದಲ ಈ ಬ್ಯಾಟಿ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನೆ ಮುಂದ ಹಾಯ್ದರ ಮನೆ ಮೇಲೆ ಕೂನ ಹಿಡಿಯಾವ. ನಾ ಊರಗ ಇರಲಿಕ, ನಾ ಊರಗ ಇರಲಿಕ ಹುಡುಕಾಡಿ ಸಾಯವ, ಸಿಕ್ಕಾಗ ಬಡ್ತೀನೋ ತೆಕ್ಕಿ. ನಮ್ಮ ಸಣ್ಣನ ನಮ್ಮ ಸಣ್ಣನ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ.
ರೀ ಅಕ್ಕವರ ಗ್ವಾನ್ಯತ
ಅಯ್ಯಯ್ಯೋ ಮುರಿತ್ರೋ ನನ್ನ ತ್ಯಾಪಿ ಗೂಟನ ಮುರಿತ.
ಬಿದ್ರಿ ಏನ್ರಿ?
ಇವನು ಗೋಟಿನ ಹೊಡೆತಕ ನನ್ನ ಕಂಟನ ಕಿತ್ತಿದ್ರು. ಅಲ್ಲಲ್ಲ, ನನ್ನ ಹಾಲಿನ ಕ್ಯಾನಿನ ಕಂಟನ ಕಿತ್ತೋಯ್ತ್ರು.
ನೂಸ್ತೈತನ?
ಏ ಯಾವ್ದೈದು ಊರು ಉಡಾಳ್ ಹುಡುಗಿಯ ಹರಿಯ ತುಂಬಿದ ಹಕ್ಕಿ ಹಂಗ ಬಂದ, ಹಕ್ಕಿ ಹಂಗ ರಕ್ಕಿ ಬಿಸ್ಕೊಂತ ಬಂದ ಡಗ ಅಂತ ಹಾದ ಆಯ್ತಲ್ಲ, ನಿನ್ನ ಕಣ್ಣು ಗಿಣ್ಣೇನು ಕಾಣ್ತಾವೋ ಏನು? ಕಣ್ಣಾಗೆ ನಮ್ಮೂರ್ ಐನರ ಎಮ್ಮೆ ಪತ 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 ಅಂತ ಸಗಣಿ ಗಿಗಣಿ ಹಾಕ್ಯಾವ.
ಅವ್ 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 ಜೋಕುಮಾರ, ಹಳೆ ಜೋಕುಮಾರ, ಯಾಕ್ಲೆ ತಿಂಡೆ ನಮಗನ ಒಂದ್ ನಮೂನ ಮದ ತುಂಬಿದ ಕ್ವಾಣನಂಗ ಯಾವ್ದ್ರ ಇಬ್ರು ಹುಡುಗಿರಿ ಘಸ್ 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 ಅಂತ ಹಾಯಾಕತ್ತಲ್ಲ ತಿಂಡೆ ನಮಗನ. ಕಣ್ಣರ ಕಾಣ್ತಾವೋ ಏನಿನ ಕಣ್ಣಾಗ ಗೌಡ್ರಿ ಎಮ್ಮೆ ಸೂಸು ಮಾಡ್ಯಾದ.
ಕಣ್ಣು ಕಂಡಲ್ಲೇ ನೋಡ್ಕೊಂಡ ಬಂದಿ ನಾ ಹುಡುಗಿ. ನೀನ ಬಂದು ನನಗ ಹಾದಿ ಅಂದ ಮ್ಯಾಗ ನಂದೇನ್ ತಪ್ಪೈತೆ ಅದ್ರಾಗ?
ನನಗ ಬಂದ ಹಾದ ಮತ್ ನಂದೇನು ತಪ್ಪೈತಿ ಅಂತ ಕೇಳ್ತಿ. ನಿನ್ನ ಸತ್ಯನ ಸಾಲಿ, ನಿನ್ನ ಮಾರಿ ಬೆಂಕಿ ಹಚ್ಚಲಿ, ನಿನ್ನ ಮಣ್ಣಾಗಿಟ್ಟು ಮನ್ಯಾಗ ಬಂದು ಹೋಳಿಗೆ ಉಳ್ಳಿ, ನೀನು ಉಡ್ದಾರ್ಕ ಉಪ್ಪು ಕಟ್ಲಿ. ಅಯ್ಯಯ್ಯೋ, ನಂದು ಹಾಲು ಸುರ್ಕುತ್ತೈತ್ರು.
ಬಾಯಿ ಬಂದಂಗ ಯಾಕೆ ಬೈತಾ ಬಾಯಿ ಬಡಿಕೆ? ಅಲ್ಲ, ನಾನು ಅವಾಗ್ಲಿಂದ ನೋಡಕತ್ತೀನಿ ಕೆಳಗ ಮ್ಯಾಗ ಎಲ್ಲಿ ಅದು ಸ್ವರದ ಹಾಲ?
ಕೆಳಗ ಮೇಲೆ ಯಾಕೆ ನೋಡ್ತಿ? ನನ್ನ ಹಾಲಿನ ಕ್ಯಾನೊಳಗಿನ ಹಾಲು ಸೊರ್ರಾಕತ್ತಾವು ಅಂದೆ.
ಈ ಕ್ಯಾನಿನ್ಯಾಗ ನನ್ನ ಹಾಲು ಸೋರ್ತಾವ ನನ್ನ ಚಿನ್ನ.
ಹಾ, ನನ್ನ ಕ್ಯಾನಿನಾಗಿನ ಹಾಲು ಸೊರ್ರಾಕತ್ತಾವು.
ಛೇ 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 ಛೇ, ಎಷ್ಟು ನಾರ್ತೈತ್ರಿ ನಿಮ್ಮ ಹಾಲಿನ ಕ್ಯಾನ. ಏನ ಕೈ ಹಾಕಿ ತಿಕ್ಕೊಂಡು ಏನ ಕೈ ಹಾಕಿ ತಿಕ್ಕಿ ಕೊಡ್ಲಾ?
ತಿಂಡೆ ನಮಗನ ತಂಡಿ, ನೀನು ತಿಂಡಿ ಎಬ್ಸ್ಕೊಂಡ ಬಂದಂಗ ಕಾಣ್ತೈತಿ ಜಾಗಕ್ಕೆ. ಮತ್ ನೀನು ಎಬ್ಸ್ಕೊಳ್ಳಾರ್ದ ಏನು ಮಾಡ್ತಿ? ಮನರ ಆಗ್ಲಿಲ್ಲ, ಮತ್ ಇವತ್ತು ಎಬ್ಸ್ಕೊಂಡ ಬಿಡವ ನೀನು. ಅಲ್ಲಲ್ಲಿ ಏನದ್ರಿ ಕೈ ಹಾಕಿ ತಿಕ್ಕದ?
ಅದ ಹುಡುಗಿ ಹಾಲಿನ ಕ್ಯಾನ ಒಮ್ಮೆ ಕೈ ಹಾಕಿ ತಿಕ್ಕಬಾರ್ದ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿನಂದ್ರ ನೀ ಸಾಕನ್ನೋ ಮಟನ ತಿಕ್ಕಿ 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 ತೊಳೆದು ಕೊಟ್ಟ ಬಿಡ್ತೀನಿ.
ನೀ ಕೈ ಹಾಕಿ ಗಸ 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 ತಿಕ್ಕಿ ಕೊಟ್ಟೆ ಅಂದ್ರ ಖಾಲಿ ಕ್ಯಾನ್ ತಗೊಂಡ್ ಹೋಗ್ ನಾನು ತಲೆಗಿಲಿ ಕೆಟ್ಟೈತೆ ಅಂತ ತಿಳ್ಕೊಂಡೆ.
ಅಲ್ರಿ, ಖಾಲಿ ಕ್ಯಾನ್ ಕೊಡ್ಲಾರ್ದೇನ ಹಾಲು ತುಂಬಿ ಕಳಿಸ್ಬೇಕಾಗಿತ್ತೇನ ಹುಡುಗಿ?
ಏಯ್ ಒಡಗ ಡಬ್ಬಿ ಮೋತಿ ಅವನ, ನೀ ಬಂದು ಹೆಂಗ ಹಾಲು ಹಾಲು ಚೆಲ್ಲಿದೋ ಹಂಗ ನನ್ನ ಕ್ಯಾನ್ಯಾಗ ಹಾಲು ತುಂಬಿ ಕಳಿಸು.
ಹಾಲು ತುಂಬಿ ಕಳಿಸ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕೆ?
ಏನ್ ಮಾಡಾಕಿ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡೆ ನಮಗನ. ನನ್ನ ಕ್ಯಾನಿಗಿನ ಹಾಲ ನಾ ಮೂರು ಗೌಡ್ರಿ ತಗೊಂಡು ಹೊಂಟಿದ್ದೆ. ಗೌಡ್ರಿಗೆ ಹೇಳಿ ನಿನಗೆ ಮೆತ್ತಗ ಒದಸ್ತೀನಿ ಮತ್ತ.
ತಡ್ರಿ
ಅದಿರ್ಲಿ, ಮೊದಲು 200 ರೂಪಾಯಿ ದಂಡ ಕೊಟ್ಟು ಜಾಗ ಖಾಲಿ ಮಾಡು.
ಸಾಕ್.
ತಡ್ರಿ ತಡ್ರಿ ಮೇಡಮ್ ಅರ, ಹಂಗೇನ ನಮ್ಮ ಸೊಂಟ ಮುರಿಸಿ ಚಟ್ಟ ಕೇರಿಸ್ಬೇಡ್ರಿ, ನನಗ ಆಸೆ ಭಾಳ ಐತಿನ.
ಮತ್ತ
ತಗೊಂಬಿಡ್ರಿ ಹಾಲಿಂದ 200 ರೂಪಾಯಿ, ಹಾಲಿಂದ 200 ರೂಪಾಯಿ, ಹಾಲಿಂದ 200 ರೂಪಾಯಿ ತಗ ಹೇಳ್ತೀನಿ.
ಓಯ್, ಡೂಪ್ಲಿಕೇಟ್ ತಗೊಳಲ್ಲ, ತಗೊಳಲ್ಲನ, ತಗೊಳಲ್ಲನ.
ಒರಿಜಿನಲ್ ಫೋನ್ ಪೇ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ.
ಅರ್ಚನಾ
ಇದು 300 ರೂಪಾಯಿ ಏನೈತಲ್ಲ ನಿನ್ ಖರ್ಚಿಗೆ ಇಟ್ಕೊಂಬಿಡ.
ಯವ್ವಾ, ನಿಂದು ಎಷ್ಟು ದೊಡ್ಡದೈತು ಮರ್ಯ.
ಅಕ್ಕವರ
ಮನಸ್ಸಲ್ಲೇ ಮನಸ್ಸು.
ರೀ ಇವ್ರ ಊರ ನಾನು ಹೆಣ ಎತ್ಲಿ.
ರೀ ಅಕ್ಕವರ.
ರೀ ಇವ್ರ ಹೂ ಅನ್ನೋ ಅಲೆ.
ಹಾ, ಹೇಳ ಹೇಳ ಹೇಳ, ಹೇಳ ಹೇಳ.
ಅಂದಾಗ ನಿಮ್ಮ ಹೆಸರೇನ?
ನನ್ನ ಹೆಸರು ಚಕ್ಲೇಶ್ ಅಂತ. ನಿಮ್ಮಂತ ಹರಿಯದ ಹುಡುಗಿಯರ್ ಏನ್ ಅದಾರಲ್ಲ, ಹೇ ಗೌಂಡಿ ಚಕ್ಲೇಶ್ ಮಾಮ, ಹೇ ಗೌಂಡಿ ಚಕ್ಲೇಶ್ ಮಾಮ ಅಂತ ಕರಿತಾರ.
ಏ
ಅಂದಂಗ ನಿಮ್ಮ ಹೆಸರೇನ?
ನಂದ ನನ್ನ ಹೆಸರು
ಹಾ, ನಿಂದ?
ಗು ಗುಲಾಬಿ ಅಂತ ನನ್ನ ಹೆಸರು.
ಹಾ ಹಾ ಹಾ.
ಈ ಊರ ಗೌಡ್ರ ಮನ್ಯಾಗ ಕಾರ್ಕುಣಿಗೆ ಕೆಲಸ ಮಾಡೋ ಮಲ್ಲೇಶಿನ ಒಬ್ಳೆ ಒಬ್ಳು ಮುದ್ದಿನ ಮಗಳು.
ಓಹೋ, ನಮ್ಮ ಸ್ವಾದ್ರ ಮಾವನ ಮಗಳ ನೀವು ಗುಲಾಬಿ ಅವ್ರ. ಹೆಸರು ಭಾರಿ ಐತ್ರಿ. ಇನ್ ಮ್ಯಾಲ್ ಚಲುವಾತ್ ನೋಡ್ರಿ ನಮ್ಮಿಬ್ರದ ಗಾಡಿ, ಪ್ರೀತಿ ಗಾಡಿ. ನಾನು ಮಾಡ್ಬೇಕಂತ ಮಾಡಿ ನೀ ಪ್ರೀತಿ ಮೂಡಿ ಎಷ್ಟು ಚಂದ ಕಾಣ್ತೀರಿ ನೀವು ಹುಟ್ಟಂತ ನೀಲಿ ಚೂಡಿ.
ದೋಸ್ತ, ನಾ ಹುಟ್ಟಂತ ನೇಡಿ ತುಳಿ ನೋಡಿದ್ರೆ ನಿನಗೆ ಏನು ತ್ರಾಸ ಆಕೈತ್ಲೆ? ಬಾ ಹೊರಗ ಬಾ
ಮಾತಲ್ಲಿ ಮಾತಲ್ಲಿ ಮನಿ ಕಟ್ಟಿ ಮಾಡಬೇಡ. ಹ್ಮ್
ಬಾ
ಹ್ಮ್ ಹೇಳ.
ಊರ್ ಹೊರಗ ಬಾ, ತೋರಿಸ್ತೀನಿ ನಿನಗ ಖುಲ್ಲ ಆಗತ್ತ ನಿನಗ ಸ್ವರ್ಗ.
ಮಾತಲ್ಲಿ ಮನಿ ಕಟ್ಟಿ ಮಾಡಬೇಡ ನನಗ ನೋವ. ನೀ ಏನಾದ್ರೂ ಕೈ ಬಿಟ್ರ ಮರುಗ್ತೈತಿ ನನ್ನ ಜೀವ. ನನ್ನ ಪ್ರೀತಿಗಾಗಿ ಹಾಡಿ ಕುಣಿಬಾರೇ ಒಂದು ಗಾನ.
ಹೊಳೆ ಒಂಬತ್ತ.